ಅದು ಬಿಡಲ್ವಲ್ಲ.
ತೊಂದರೆ ಇಲ್ಲ, ಜಾಸ್ತಿ ಜಾಸ್ತಿ ಆದ್ರೆ ಏನು GST ಹಾಕಿದ್ರೆ ಏನು ತೊಂದರೆ ಇಲ್ಲ. 40 ಅಲ್ಲ 100 ಹಾಕ್ರು ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ಈ ಆರೋಗ್ಯ ಹಾನಿಕಾರಕ ಒಂದು, ಬಿಡಿ ಅಂದ್ರೆ ಬಿಡಲ್ಲ. ಸೊ ಅದೇನು ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ಇದೇ ಜನರಿಗೇನು ಎಲ್ಲರ ಮೇಲೆ ಪರಿಣಾಮ ಬೀರೋಲ್ಲ, ಇದಕ್ಕೆ ಅಂದ್ರೆ ಒಂದಿಷ್ಟು ಜನ ಇರ್ತಾರೆ. ಆದ್ರೆ ಜನಸಾಮಾನ್ಯರು ದಿನನಿತ್ಯ ಬಳಸುವಂತ ಆಹಾರ ಪದಾರ್ಥಗಳಿರ್ಬೋದು, ಅತ್ಯವಶ್ಯಕ ವಸ್ತುಗಳ ಮೇಲೆ GST ಜಾಸ್ತಿ ಆದ್ರೆ ಮಾತ್ರ ಜನರಿಗೆ, ಎಲ್ಲ ಜನರಿಗೂ ಸ್ವಲ್ಪ ನೋವಾಗುತ್ತೆ.
ಎಸ್,
ಸರ್ಕಾರಕ್ಕೆ ಬೈಕೊಂಡ್ ತಿರುಗ್ತಾರೆ, ಏನಪ್ಪ ಇಷ್ಟು ಟ್ಯಾಕ್ಸ್ ಹಾಕ್ಬಿಟ್ರಂತ.
ಓಕೆ.
ಆದ್ರೆ ಸಿಗರೇಟು ಅಥವಾ ಕೂಲ್ ಡ್ರಿಂಕ್ಸ್ ಈಗೆಲ್ಲ ಜಾಸ್ತಿ ಆದ್ರೆ ಏನ್ ತೊಂದರೆ ಇಲ್ಲ.
ಆಮೇಲೆ ನೋಡಿ ನಿಕೇಶ್, ಹೆಂಗೆ ಅಂತಂದ್ರೆ ಸಿಗರೇಟ್ 40% ಜಾಸ್ತಿ ಆಗ್ಬಿಡ್ತು ಅಂದ್ರೆ ಏನು ಸೇದೋದು ನಿಲ್ಸ್ಬಿಡ್ತಾರಾ?
ಇಲ್ಲ.
ಏನಿಲ್ಲ. ನೀವ್ ಅಂದ್ರಲ್ಲ ಗುಟ್ಕಾ ತಿಂದು ಗುಟ್ಕಾ ತಿಂದು ಗುಟ್ಕಾ ತಿಂದು ಉಗಿತಾರೆ ಎಲ್,
ಇಲ್ಲ.
ನೆವರ್ ಅಂಡ್ ಎವರ್. 40 ಅಲ್ಲ 100% ಜಾಸ್ತಿ ಆದ್ರೂ ಗುಟ್ಕಾ ತಿಂದು ಉಗಿಯೋದನ್ನ ಇವರು ನಿಲ್ಸಲ್ಲ. ಓಕೆ, ನೆಕ್ಸ್ಟ್ ಮುಂದಿನ ಪೀಳಿಗೆಯ ಸುಧಾರಣೆ ತರುವಂತ ಉದ್ದೇಶದಿಂದ GST slab ಅನ್ನ ಕಡಿತಗೊಳಿಸಿರೋದು ಅಂತ ಹೇಳಿ ಪ್ರಧಾನಿ ಮೋದಿ ಟ್ವೀಟ್ ಮಾಡ್ತಾ ಇದ್ದಾರೆ. GST slab ಬದಲಾವಣೆ ಬಗ್ಗೆ ಪ್ರಧಾನಿ ಮೋದಿ ಟ್ವೀಟ್ ಮಾಡಿದ್ದಾರೆ. ರೈತರು, ಮಧ್ಯಮ ವರ್ಗ, ಮಹಿಳೆಯರಿಗೆ ಪ್ರಯೋಜನ ಆಗುತ್ತೆ, ಇದರಿಂದ ಆರ್ಥಿಕತೆಯನ್ನ ಬಲಪಡಿಸುವ ಗುರಿ ಅಂತ ಹೇಳಿದ್ದಾರೆ ಪ್ರಧಾನಿ. ನೋಡಿ ಇಲ್ಲಿ, ರೈತರು ಮತ್ತೆ ಮಧ್ಯಮ ವರ್ಗ, ಮಹಿಳೆಯರಿಗೆ ಪ್ರಯೋಜನ ಆಗುತ್ತೆ, ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಇದನ್ನ ಈ ರೀತಿಯಾಗಿ ಇಳಿಸ್ಬಿಟ್ಟಿದೀವಿ. ಆರ್ಥಿಕತೆಯನ್ನ ಬಲಪಡಿಸುವ ಗುರಿ ಅಂತ ಹೇಳಿ ಪ್ರಧಾನಿ ಹೇಳಿದ್ದಾರೆ. ನೋಡಿ, ಇದರಿಂದ ನೋಡಿ ನಿಕೇಶ್, ಒಂದು ಜಾಸ್ತಿ ಮಾಡೋದ್ರಿಂದ ಹೇಗೆ ಆರ್ಥಿಕತೆ ಜಾಸ್ತಿ ಆಗುತ್ತೋ ಅದನ್ನ ಇಳಿಸೋದ್ರಿಂದ ನಿಮಗೆ ಕೊಂಡುಕೊಳ್ಳೋದು ಜಾಸ್ತಿ ಆಗುತ್ತೆ, ಸೇಲ್ ಜಾಸ್ತಿ ಆಗ್ತವೆ, ಪರ್ಚೇಸ್ ಜಾಸ್ತಿ ಆಗುತ್ತೆ. ಸೊ ಇದರಿಂದ ಒಂದಷ್ಟು ಆರ್ಥಿಕ ಸುಧಾರಣೆ ಆಗುತ್ತೆ ಅನ್ನೋದು ಮೋದಿ ಲೆಕ್ಕಾಚಾರ. ಮೋದಿ ಲೆಕ್ಕಾಚಾರ ಅನ್ನೋದಕ್ಕಿಂತ ಮೋದಿ ಜೊತೆ ಒಬ್ಬ ಚಾಣಕ್ಯ ಇದ್ದಾನಂತಪ್ಪ, ಅದು ಯಾರು ಅನ್ನೋದು ಈಗಲೂ ಕೂಡ ಕುತೂಹಲ. ಆ ನೋಟ್ ಬ್ಯಾನ್ ಮಾಡೋದಕ್ಕೆ ಅವರೇ ಐಡಿಯಾ ಕೊಟ್ಟಿದ್ದಂತೆ, ಅಂಥವರೇ ಆರ್ಥಿಕ ತಜ್ಞರು ಇದನ್ನೆಲ್ಲ ಮಾಡಿರ್ತಾರೆ. ಓಕೆ,
ಸೊ ಇಷ್ಟು ಮಾತ್ರ ಅಲ್ಲ, ರಾಜ್ಯದ ಬೊಕ್ಕಸಕ್ಕೆ GST ಹೊಡೆತದ ಆತಂಕ ಈಗ ಶುರುವಾಯಿತು. GST ಸ್ಲ್ಯಾಬ್ಗಳಲ್ಲಿ ಭಾರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಬೊಕ್ಕಸಕ್ಕೆ ನಷ್ಟ ಆಗತ್ತಂತ ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ. ರಾಜ್ಯ ಸರ್ಕಾರಕ್ಕೆ 70,000 ಕೋಟಿ ಖೋತಾ ಸಂಭವ. ವಾರ್ಷಿಕ 70,000 ಕೋಟಿ ತೆರಿಗೆ ಸಂಗ್ರಹ ಇಳಿಕೆ ಆಗ್ತಾ ಇದೆ. ನೋಡಿ, ಈ GST ಏರ್ಸಿದ್ರೂ ಕಷ್ಟ, ಇಳಿಸಿದ್ರೂ ಕಷ್ಟ ರಾಜ್ಯ ಸರ್ಕಾರಕ್ಕೆ. ಯಾಕಂತ ಇದು ಕೇವಲ ಒಂದು ರಾಜ್ಯ ಕರ್ನಾಟಕನೋ ಅಥವಾ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಪಂಜಾಬ್, ಹರಿಯಾಣ ಇದು ಮಾತ್ರ ಅಲ್ಲ. ಯಾಕಂತ ಹೇಳಿದ್ರೆ ಇವರಿಗೆ GST ಇಂದ ಲಾಭ ಇರುತ್ತೆ. ಸೊ ಇವ್ರು GST ಇಳಿಸಿದ್ರೆ ಹೇಳ್ತಾರೆ, ಅಯ್ಯೋ ನಮಗ ಲಾಭ ಇಲ್ಲ, ಇರೋ ಲಾಭನೂ ಹೋಯ್ತು, 70,000 ಕೋಟಿ ಕೋತ ಆಗತ್ತೆ ಅಂತ ಹೇಳ್ತಾರೆ.
ಎಸ್,
GST ಏರ್ಸಿದ್ರೂ ಕಷ್ಟ, ಅಯ್ಯೋ ಕೇಂದ್ರ ಸರ್ಕಾರ GST ಏರ್ಸ್ಬಿಡ್ತು, ಇದು ನಮ್ದೇನು ಅಭ್ಯಂತರ ಇಲ್ಲ, ಆದ್ರೆ ಕೇಂದ್ರ ಸರ್ಕಾರ ತಪ್ಪಿದು, ಬೆಲೆ ಏರಿಕೆ ಮಾಡ್ತು, GST ಜಾಸ್ತಿ ಮಾಡ್ತು ಅಂತ.
ಓಕೆ,
ಏರ್ಸಿದ್ರು ಕಷ್ಟ, ಇಳಿಸಿದ್ರು ಕಷ್ಟ.
ಇಳಿಸಿದ್ರು ಕಷ್ಟ. ಓಕೆ, ದಸರಾ GST gift ಏನಿದೆ ತಗೊಂಬಿಡಿ ಏನಕ್ಕೆ.
ಎಸ್, ಖಂಡಿತ. ಈಗ ದಸರಾ GST gift ಅಗತ್ಯ ವಸ್ತುಗಳ ಈಗ ಅಗ್ಗ.
ಯಾವ್ದು ಹಾಗಾದ್ರೆ? ಹಾಲು ಎಷ್ಟಿತ್ತು? 5%, ಅದೀಗ 0. ಈಗ ಚಪಾತಿ 5%, 0. ನಮ್ಮ ಕರ್ನಾಟಕದಲ್ಲೆಲ್ಲ ಜಾಸ್ತಿ ಚಪಾತಿ ತಿನ್ನೋಲ್ಲ, ಆದ್ರೆ ಬೇರೆ ರಾಜ್ಯಕ್ಕೆ ಅದು ಹೆಲ್ಪ್ ಆಗತ್ತೆ.
ಝೀರೋ ಆಯಿತು. ಎಸ್, ಹೆಲ್ಪ್ ಆಗುತ್ತೆ. ಹೌದು,
ಓಕೆ, ಈಗ ರೊಟ್ಟಿ ಅದು ಕೂಡ ಅಷ್ಟೇ 5% ಇದೆ, 0 ಆಯ್ತು. ಬ್ರೆಡ್ಡು 5% ಅದು 0. ಪನ್ನೀರು 5% 0. ನಿಮ್ಗೆ ಪನ್ನೀರ್ ಇಷ್ಟನೋ ಅಲ್ಲ?
ಪನ್ನೀರ್ ಇಷ್ಟ ಇಲ್ಲಪ್ಪ ನಮಗೆ, ಹಂಗಾಗಿ ಅದು 5 ಇರಲಿ 10 ಇರಲಿ.
ಅದು ಕೂಡ 0 ಆಗತ್ತೆ. ಇದೆಲ್ಲ ದಸರಾ ಗಿಫ್ಟು.
ಓಕೆ, ನೆಕ್ಸ್ಟ್ ನೋಡುವ ದಸರಾ GST gift, ಅಗತ್ಯ ವಸ್ತುಗಳು ಹಗ್ಗ.
ಹ್ಮ್
ನೋಡಿ, ಇದು ಶೈಕ್ಷಣಿಕವಾಗಿ ಮಕ್ಕಳಿಗೆ ಎರೇಸರು ಅಳಿಸಲ್ಲ ಬರೋ ಅಂತೀವಲ್ಲ ನಾವು, ಅದು 5% ಇತ್ತು, 0 ಆಯಿತು.
ಹ್ಮ್ ಹ್ಮ್
ಪೆನ್ಸಿಲ್ಲು 12% ಇತ್ತು, 0 ಆಯಿತು.
0 ಆಯ್ತು.
ಆಮೇಲೆ ನೀವು ತಗೊಳ್ತೀರಲ್ಲ ನೋಟ್ಬುಕ್ಕು, ಎಕ್ಸಸೈಸು 12% ಇತ್ತು, 0 ಆಯಿತು. ಇನ್ನು ಶಾರ್ಪ್ನರು, ನಾವು ಎರೆಮೆಂಡರು ಅಂತೀವಿ, ಶಾರ್ಪ್ನರು ಪೆನ್ಸಿಲ್ ಎರಿತೀರಲ್ಲ ಅದು 12% ಇತ್ತು, 0 ಆಯಿತು.
ಹ್ಮ್ ಹ್ಮ್
Okay, next.
ಇನ್ನು ಔಷಧಿಗಳು ವಿಚಾರಕ್ಕೆ ಇದು ಅಗತ್ಯ, ಅತ್ಯಗತ್ಯ.
ಹೌದು, ಅತ್ಯಗತ್ಯ, ಬಹಳ ಮುಖ್ಯ.
ಯಾಕಂತ ಹೇಳಿದ್ರೆ ಇದು ಕಡಿಮೆ ಮಾಡಲೇಬೇಕಾಗತ್ತೆ. 33 ಜೀವರಕ್ಷಕ ಔಷಧಿ 5%ರಷ್ಟಿದೆ, ಅದು 0 ಆಯಿತು. ಇಂಪಾರ್ಟೆಂಟು. ಕ್ಯಾನ್ಸರು, ಬೇರೆ ಬೇರೆ ಮಾರಕ ಕಾಯಿಲೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹೌದು,
ಹೆಲ್ತ್ ಇನ್ಸೂರೆನ್ಸ್ 18% ಇತ್ತು, ಅದು ಕೂಡ 0 ಆಯಿತು. ಒಳ್ಳೇದಾಗ್ಲಿ. ಇದೆಲ್ಲ ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಮಾಡಬೇಕು. ಒಳ್ಳೆ ಕೆಲಸ ಮಾಡಿದ್ರೆ ನಾವು ನಿಮಗೆ ಶಬಾಷ್ ಹೇಳ್ತೀವಿ, ಒಳ್ಳೇದಾಗ್ಲಿ.
ಹೌದೌದು, ಎಸ್.
ಇನ್ನು ಥರ್ಮಾಮೀಟರ್ 18% ಇದೆ, ಅದು 0. ಮೆಡಿಕಲ್ ಆಕ್ಸಿಜನ್ 12% ಇದೆ, 5% ಈಗ ಇಳಿಕೆ ಮಾಡಲಾಯಿತು. ಅದ್ರ 12ರಿಂದ 5% ಮಾತ್ರ ಇರುತ್ತೆ. ಕನ್ನಡಕ ಎಲ್ರಿಗೂ ಕೂಡ ಈಗ ಅತ್ಯಗತ್ಯ, 12% ಇದೆ, 5%ರಷ್ಟು.
ಸ್ಪೆಕ್ಸ್. ಆಮೇಲೆ ಕನ್ನಡಕ ಅನ್ಕೊಂಡ್ಬಿಟ್ರೆ ನೀವು ಕೂಲಿಂಗ್ ಗ್ಲಾಸ್ ಅನ್ಕೊಂಡ್ಬಿಟ್ಟಿರಿ, ಇದು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಿದ್ದು.
ಕಣ್ಣು ಕಾಣಿಸಲ್ಲ ಅವರಿಗೆ.
ಓಕೆ, ನೆಕ್ಸ್ಟ್ ಅಗತ್ಯ ವಸ್ತುಗಳ ದರ ಇಳಿಕೆ. ಅಗತ್ಯ ವಸ್ತುಗಳು ಅಂದ್ರೆ ಯಾವ್ಯಾವು? ಶಾಂಪೂ, ಯಾಕ್ರೋ ಬೆಣ್ಣೆಗೆ ಹೋದ್ರಿ? ಶಾಂಪೂ 18% ಇತ್ತು, 5% ಆಗಿದೆ, ಚೇಂಜ್ ಮಾಡಿ ಅದನ್ನ. ಆಮೇಲೆ ಟೂತ್ ಬ್ರಷ್ 18% ಇತ್ತು, 5% ಆಯಿತು.
ಹ್ಮ್
ಸೋಪು 18% ಇತ್ತು, 5% ಆಯಿತು. ಹೇರ್ ಆಯಿಲು 18% ಇತ್ತು. ಆದಿವಾಸಿಗೂ ಹಿಂಗೆ ಕಮ್ಮಿ ಆಗುತ್ತಾ ಹೆಂಗೆ? ಆದಿವಾಸಿ ಹೇರ್ ಆಯಿಲ್ ಪಾಪ ತಲೆಯಲ್ಲಿ ಕೂದಲಿಲ್ಲ ಅಂತ ಹೇಳಿದ್ ಮಾಡಿ.
ಹ್ಮ್ ಹ್ಮ್
ಶೇವಿಂಗ್ ಕ್ರೀಮು 18% ಇತ್ತು, 5% ಆಯಿತು. ಎಲ್ಲ ಓದಾದ್ಮೇಲೆ ಹಾಕೊಳ್ಳಿ, ಎಲ್ಲ ಖಾಲಿ ಹೊಡಿತೈತಲ್ಲಿ. ಆಯ್ತು, ಹಾಕೊಳ್ರಪ್ಪ, ಬೆಣ್ಣೆನೇ ಹಾಕೊಳ್ರಪ್ಪ, ಬೆಣ್ಣೆ ತುಪ್ಪನೇ ಹಾಕೊಳ್ರಿ. ಎಸ್,
ಅದೇ ಈಗ ಅದೇ ತೋರಿಸ್ತಾ ಇದ್ವಿ. ಶಾಂಪೂ ಹಾಕೊಳ್ಳಿ, ತಲೆಗೆ ಎಣ್ಣೆ ಹಾಕೊಳ್ಳಿ, ಶಾಂಪೂ ಹಾಕೊಳ್ಳಿ, ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಇರ್ಬೋದು.
ಹಾಕೊಳ್ಳಿ, ಶಾಂಪು ಹಾಕೊಳ್ಳಿ, ಪೌಡ್ರ್ ಹಾಕೊಳ್ಳಿ, ಸ್ನೋ ಹಾಕೊಳ್ಳಿ, ಫುಲ್ ಬೆಳ್ಳಗಿರಿ. ಹ್ಞೂ
ಈಗ ಈ ಅಗತ್ಯ ವಸ್ತುಗಳ ಬೆಲೆ ಏನು ಇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಣ್ಣೆ 12 ಇದ್ದಿದ್ದು 5 ಆಗತ್ತೆ, ತುಪ್ಪ 12 ಇದ್ದಿದ್ದು 5 ಆಗತ್ತೆ, ಆಮೇಲೆ ಉಪ್ಪು 12% ಇದ್ದಿದ್ದು GST 5%ಕ್ಕೆ ಬರುತ್ತೆ, ಚಮಚ 12% ಇದ್ದಿದ್ದು 5%ಕ್ಕೆ ಬರುತ್ತೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಕೃಷಿ ಉಪಕರಣಗಳ ಬೆಲೆ ಕೂಡ ಇಳಿಕೆ ಆಗಿದೆ, ಚೇಂಜ್ ಮಾಡಿ ಅದು.
ಇಳಿಕೆ ಆಗೋಗ್ಬಿಟ್ಟಿದೆ.
ಸೊ ಇದು ಟ್ರ್ಯಾಕ್ಟರ್ ಟೈರು 18 ಇದ್ದಿದ್ದು 5%ಕ್ಕೆ ಬರುತ್ತೆ.
5% ಆಗೋಯ್ತು.
ಟ್ರ್ಯಾಕ್ಟರ್ನ ಬಿಡಿ ಭಾಗ, ಯಾಕಂತ ಹೇಳಿದ್ರೆ ಒಂದ್ಸತಿ ಓಡಿಸಿದ್ರೆ ಗೊತ್ತಾಗುತ್ತೆ ಟ್ರ್ಯಾಕ್ಟರ್ದು, ಅದು ಕಿತ್ತೋಯ್ತು, ಇದು ಕಿತ್ತೋಯ್ತು, ಅದೇನೋ ತುಕ್ಕಿಡ್ದು ಹೋಯ್ತು.
ಅಯ್ಯೋ, 18% ಇದ್ದು ಇದು ಭಾಳ ಉತ್ತಮ ರೀ, ಇದು ಭಾಳ ಹೆಲ್ಪ್ ಆಯ್ತು ರೈತರಿಗೆ.
5. ಟ್ರ್ಯಾಕ್ಟರ್ 12 ಇದ್ದಿದ್ದು 5 ಆಯ್ತು. ಕೃಷಿ ಸಲಕರಣೆಗಳು 12 ಇದ್ದಿದ್ದು 5 ಆಯ್ತು.
ಐದಾಯ್ತು. ಇನ್ನು ದಸರಾ ಗಿಫ್ಟು, ಕಾರು, ಬೈಕು, ಹಗ್ಗ, ಸಣ್ಣ ಕಾರು, ಬೈಕು, ಇಷ್ಟೇನಾ ಪಾಯಿಂಟು?
ಆಮೇಲೆ AC ನೋಡಿ, ಅಲ್ಲಿ ಅಲೆ ನೋಡ್ಕೊಂಡು ಹೇಳ್ಬೋವ. ಸಣ್ಣ ಕಾರು 20% ಇದ್ದು 18% ಆಯಿತು. AC ಇದ್ದಿದ್ದು 28% ಇದ್ದಿದ್ದು 18% ಆಯಿತು. TV 28% ಇದ್ದಿದ್ದು 18% ಆಯಿತು. ಓ, ಮಾನ್ಯ ಮಹಿಳಾ ಮಣಿಗಳು TV ತಕೊಂಡು ನೋಡೋದೇ ಇನ್ಮೇಲೆ. ಆಮೇಲೆ ಡಿಶ್ ವಾಷರು 28% ಇದ್ದಿದ್ದು 18% ಆಯಿತು.
18 ಆಯಿತು.
ಆಟೋ 28% ಇದ್ದಿದ್ದು 18% ಆಯಿತು. ಓಕೆ, ಝೀರೋ ಯಾವುದೂ ಇಲ್ವಾ? ಎಸ್, ಒಂದಷ್ಟು ಝೀರೋ ಇದೆ, ನಾನು ಇಲ್ಲೇ ನೋಡ್ಕೊಂಡು ಹೇಳ್ಬಿಡ್ತೀನಿ ರೀ ಒಂದು ನಿಮಿಷ.
ಝೀರೋ ಅದೇ ಮೆಡಿಕಲ್ ಮೆಡಿಸಿನ್ಗಳು.
ನಿಲ್ ಯಾವುದು ಅಂತೇಳಿ, ಅದೇ ಇಂಡಿವಿಜುವಲ್ ಲೈಫ್ ಹೆಲ್ತ್ ಇನ್ಶೂರೆನ್ಸು, ಈ ಅಫೋರ್ಡಬಲ್ ಎಜುಕೇಷನ್ ಇತ್ತಲ್ಲ, ಇದೆಲ್ಲವೂ ಕೂಡ ನಿಮಗೆ ಝೀರೋ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಓಕೆ, ಇರಲಿ, ಭಾಳ ಅನುಕೂಲ, ಎಲ್ಲ 0 0 ಆಗಿದೆ. ದುಬಾರಿ ನೋಡಿ ಇಲ್ಲಿ ಗುಟ್ಕಾ 28% ಇದ್ದಿದ್ದು 40% ಆಗಿದೆ. ಅಯ್ಯಯ್ಯೋ ದೇವ್ರೇ. ಪಾನ್ ಮಸಾಲ 28% ಇದ್ದಿದ್ದು 40% ಆಗಿದೆ. ಹಾಂ, ಓ ತುಬುಕ್ ತುಬುಕ್ ಅಂತ ಉಗಿಯೋರು ಕಮ್ಮಿ ಆಗಲ್ಲ ರಾಘು, ನೀನು ಹಂಗೆ ಅನ್ಕೊಂಡ್ರೆ ಸುಳ್ಳು. ಸಿಗರೇಟ್ 28% ಇದ್ದಿದ್ದು 40% ಆಗಿದೆ, ಇದು ನಿನಗೆ ನೋಡು.
ಸಿಗರೇಟು
ತಂಪು ಪಾನೀಯ 28% ಇದ್ದಿದ್ದು 40% ಆಗಿದೆ. ಓಕೆನಾ? ಓಕೆ, ಈಗ ನಿಕೇಶ್ ಹೇಳ್ತಾ ಇದ್ರಿ ನೀವು ತಂಬಾಕು ಹಾಕೊಂಡು ಉಗಿತಾರೆ ಈಗ ಕಮ್ಮಿ ಆಗ್ಬೋದು ಅಂತ. ನೆವರ್. 20%, 28% ಅಲ್ಲ, 40% ಹಾಕಿದ್ರು ಕೂಡ ಗುಟ್ಕಾ ಅಭಿಮಾನಿಗಳು ಕಮ್ಮಿ ಆಗಲ್ಲ, 100% ಕಮ್ಮಿ ಆಗಲ್ಲ. ಓಕೆ, ಇವಿಷ್ಟು ಹೀಗೆ ದಸರಾ ಗಿಫ್ಟ್ ಇದು. ದೀಪಾವಳಿ ಅಂದ್ರು ಯಾಕೋ ದಸರಾಗೆ ಬಿಟ್ಬಿಟ್ರು. ಇರಲಿ, ನವರಾತ್ರಿ ಏನು ಬೇರೆ ಅಲ್ಲ, ನವರಾತ್ರಿ ಏನು ಬೇರೆ ಅಲ್ಲ, ದೀಪಾವಳಿ ಏನು ಬೇರೆ ಅಲ್ಲ, ಎಲ್ಲ ಒಂದೇ.
ಬೋನಸ್ ಬೋನಸ್.
ಓಕೆ, ನಾಳೆ ಮತ್ತೆ ಜೋಡತ್ತುವಿನಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.
ನಮಸ್ಕಾರ.